ತಪಸ್ಸು ಬಿಟ್ಟು ಎದ್ದು ಕೂಡ್ಲೇನ ಇದುರಿಗೆ ಒಂದು ಎಮ್ಮಿ ಬೆದಿಗೆ ಬಂದು ಓಡ್ತಿತ್ತು.
ಹೌದ್ರಲ್ಲ, ಓಡ್ತಿತ್ತು.
ಅದರ ಹಿಂಬಾಲ ಒಂದು ನಾಲ್ಕೈದು ಕ್ವಾಣಗಳು ಬೆನ್ನ ಹತ್ತಿದ್ದು.
ಹೌದ್ರಿಪ್ಪ.
ಈ ನಾಲ್ಕೈದು ಕ್ವಾಣಗಳನ್ನೆಲ್ಲ ಕಲ್ಲು ಒಗೆದು ಬಡದು ದೂರ ಹೊಡೆದ ರಂಭಾಸುರ ಆ ಎಮ್ಮಿ ಜೋಡಿ ಸಂಭೋಗ ಮಾಡಿದ.
ಹೌದ್ ಹೌದ್ರಲ್ಲ.
ಆ ಸಂಭೋಗದ ಭಾರ ತಾಳಲಾರ್ದಕ್ಕಾಗಿ ಎಮ್ಮಿ ಹೋಗಿ ಅಗ್ನಿಕುಂಡದಾಗ ಬಿತ್ತು.
ಹಾ ಹಾ.
ಹೌದಿಲ್ಲ?
ಹೌದ್ರಲ್ಲ.
ಅಗ್ನಿಕುಂಡದಾಗ ಬಿತ್ತು. ಅದ ಗರ್ಭದಿಂದ ನಮ್ಮ ಮುಂದ ಆ ಅಗ್ನಿ ಒಳಗಿನ ಎತ್ತ ಮೇಯಿಸಿದ್ರ ಹೊಲದ ಒಳಗೆ ನೇಗಲ ಜಗ್ಗಿ ಬಿತ್ತುದು ಮಾಡಿ ಬೆಳೆ ಮಾಡಿ ಎಲ್ಲ ಮಾಡಿ ರೈತಗ ಅನ್ನ ಹಾಕ್ತೈತೆ.
ಹಾ ಹಾ.
ಅಷ್ಟ ಅಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ತೈತಿ.
ದೇಶಕ್ಕ ಅನ್ನ ಹಾಕ್ತತ್ರಲ್ಲ.
ಒಂದು ದನ ಮಾಡೋ ಕೆಲಸ.
ಹೌದ್ ಹೌದ್ರಲ್ಲ.
ಆಡ ಅಡಿವಿ ಅಡಿವಿ ತಿರುಗಾಡಿ ಚಂಡಿ ಚಂಡಿ ಕಡಿದ್ರು ಚಂಜಿಕ್ ಬಂದು ಮಕ್ಕಳಿಗೆ ಹಾಲು ಕುಡಿಸೋಣ ಕಾದಂಗ ಒಂದು ಕೊಳಿವೆರಿ ಹಾಲು ಕುಡ್ತೈತಿ.
ಏ ಕೊಡ್ತೈತ್ರಿಪ್ಪ.
ಹೌದಿಲ್ಲ?
ಹೌದ್ ಹೌದ್ರಲ್ಲ.
ಇನ್ನು ನಮ್ಮ ಹಾಲು ಮತ್ತು ಧರ್ಮದೊಳಗ ಕುರಿ ಎಂದೂ ಮ್ಯಾಲ ಮಾರಿ ಮಾಡಿ ಮೇಯಂಗಿಲ್ಲ, ಭೂಮಿಯ ಮೂಸು ನೋಡ್ಕೊತ ಹೋಗ್ತೈತಿ.
ಹಾ ಹಾ. ಏನ್ ಮಾಡ್ತೈತಿ? ಹಾ ಹಾ. ಭೂಮಿನ ಮುಗಿಸಿ ನೋಡ್ತೈತಿ.
ಆದ್ರ ಮಣ್ಣ ತಿಂದ್ರು ಸಹಿತ ಚಂಜಿಕ ಅಮೃತದಂತ ಹಾಲು ಕೊಡ್ತೈತಿ.
ಕೊಡ್ತೈತ್ರಲ್ಲಪ್ಪ.
ಹೌದಿಲ್ಲ?
ಹೌದ್ ಹೌದ್ರಲ್ಲ.
ಹಿಂಗ ಪಶು ಪಕ್ಷಿ ಕ್ರಿಮಿ ಕೀಟಗಳೆಲ್ಲ ಯಾಕಂದ್ರ ಈ ಮಾನವಗ ಸಹಾಯ ಮಾಡ್ಯಾವ.
ಹಾ ಹಾ. ಸಹಾಯ ಮಾಡ್ಯಾವ್ರಲ್ಲ.
ಈ ಮಾನವ ಅನ್ನೋದು ಪಶು ಪಕ್ಷಿಗಳನ್ನು ನೋಡಿ ಕಾಮಶಾನ್.
ಹಾ ಹಾ.
ಯಾಕಂದ್ರ ಹೊಟ್ಟಿಲೆ ಹುಟ್ಟಿದ ಹೆಣ್ಣು ಮಕ್ಕಳು ಬಿಟ್ಟಿಲ್ಲ ಇವ್ರು.
ಹೌದ್ ಹೌದ್ರಿಪ್ಪ.
ಚಂದ್ರಗುತ್ತಿ ಅರಸು ಒಂದಾನೊಂದು ಕಾಲದೊಳಗೆ ತಪಸ್ಸು ಮಾಡ್ಲಾಕ ಹೋಗಿದ್ದ.
ಹಾ ಹಾ. ತಪಸ್ ಮಾಡಕ್ ಹೋಗಿದ್ದ.
ಹೋಗುವಾಗ ಹೆಂಡತಿ ಒಂಬತ್ತು ತಿಂಗಳು ಒಂಬತ್ತು ದಿನ ನವಮಾಸ ತುಂಬಿ ಮುಂದೆ ನವು ದಿನ ಕಳೆದ
ಹಾ ಹಾ ಹಾ.
ತಮ್ಮ ಅವ ಹೋಗೋ ದಿನ ಹೆಣ್ಣು ಖುಷಿನ ಹಡ್ದಿದ್ದ.
ಹೌದ್ರಲ್ಲಪ್ಪ.
ಹೊಳ್ಳಿ ಬರೋಟಿಗೆ ಯಾವಾಗ ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದು ಮುಂದೆ ಯಾವಾಗ ಹದಿನಾರು ವರ್ಷಕ್ಕೆ ಬಂದು ಹೆಣ್ಣು ಮಗಳು ಬೆಳೆದ ದೊಡ್ಡಕ್ಕೆ ಆಗಿದ್ದಳು.
ಏನಾತ್ರಿಪ್ಪ? ದೊಡ್ಡಕ್ಕಾಗಿಳು.
ಆ ಹೆಣ್ಣು ಮಗಳು ಮೈ ಮ್ಯಾಗ ಹಾಕೊಳ್ತಕ್ಕಂತ ಕುಪ್ಪಸದ ಅಂದ್ರ ಜಂಪರ್ದ ಕುಚಿದ ಛಾಯ ಮೂಡಿದ್ದು ಜಂಪರ್ಕ್.
ಹಾ ಹಾ. ಹೌದ್ ಹೌದ್ರಲ್ಲಪ್ಪ.
ಆ ಮಗಳು ಕಳೆದ ಗೂಟಕ್ಕೆ ಹಾಕಿ ಜಳಕ. ಯಾಕಂದ್ರ ಈಗಿನಂಗ ನೋಡ್ರಿ, ಆಗಿನ ಕಾಲದಾಗ ಮನುಷ್ಯಾಗ ಎರಡು ಮೂರು ಅರಿವಿ ಯಾರಿಗೂ ಇಲ್ಲ.
ಇಲ್ಲ ಇಲ್ಲ.
ಒಂದ ಕಳೆದು ಇಡುದು, ಮತ್ತೆ ಜಳಕ ಮಾಡುದು, ಹೊಳ್ಳಿ ಅದನ್ನ ಹಾಕೊಳ್ಳುದು.
ಹೌದ್ ಹೌದ್ರಿಪ್ಪ.
ಈಗ ಒಂದು ಹೆಂಗಾಗೈತೆ ಅಂದ್ರೆ ಈ ಇಪ್ಪತ್ತೊಂದನೇ ಶತಮಾನದಾಗ ಇಂಥವ್ರು ಹುಟ್ಟಿ ಹಾಲು ಹೆಚ್ಚಾಗ್ಯಾವನ ಮುಕುಳಿ ತಕ್ಕೊಳ್ಳೋ ಮಂದಿ ಬಂದೈತಿ ಈಗ.
ಹಾ ಹಾ. ಹೌದ್ ಹೌದ್ರಲ್ಲ.
ಹೌದಿಲ್ಲ?
ಹೌದ್ ಹೌದ್ರಿ.
ಆಗಿನ ಕಾಲದಾಗ ಹಂಗಿಲ್ಲ ತಮ್ಮ.
ಹಾ ಹಾ. ಹೆಂಗಿತ್ರಿ?
ನಮ್ಮ ಪಾಮಲದಿನ್ನಿ ಗ್ರಾಮದ ಊರು ಒಳಗ ಹಾಲು ಜರಿ ಗೌಡ್ರ ಮನ್ಯಾಗ ಹೆಚ್ಚಾಗ್ತಿದ್ದು.
ಹಾ ಹಾ.
ಬಂದ ಮಂದಿಗೆಲ್ಲ ಹಾಲು ಕುಡಿಯವ್ರಿಗೆ ಹಾಲು, ಮಜ್ಜಿಗೆ ಕುಡಿಯವ್ರಿಗೆ ಮಜ್ಜಿಗೆ, ಬೆಣ್ಣೆ ತಿನ್ನೋರ್ಗೆ ಬೆಣ್ಣೆ, ತುಪ್ಪ ಕುಡಿಯವ್ರಿಗೆ ತುಪ್ಪ ಸಹಿತ ತನ್ ತಂದ ಮಗಿಲೆ ಸುರುತ್ತಿದ್ರು.
ಸುರುತಿದ್ರಿಪ್ಪ ಅವಾಗ.
ಈಗಿನ ಕಾಲದಾಗ ಇಂಥ ಹರದೇಶ ಅವ್ರಂತವ್ರು ಹೆಚ್ಚಾಗಿ ಹೋಗಿ ಗೌಳಿಗ್ಯಾರ ಕೊಡಕ್ ಬೀಳ ಹತ್ಯಾವ.
ಹಾ ಹಾ. ಗೌಡಿಗೆ ಕೊಡಕ್ ಬೀಳ ಹತ್ಯಾವ.
ಅದು ತಿರುಗಿ ಕೇಳ್ರ ಕರ್ಗಳು ಕೇಳ್ತಾವ ಈಗ ಸದ್ದ.
ಕೇಳ್ತಾವ ಕೇಳ್ತಾವ.
ಏ ಅಪ್ಪ, ಏನಾತಂದ್ರ ಒಂದಾನೊಂದು ದಿನ ಗೌಳಿಗೇನು ಒಂದು ಆಕಳ ಸಾಕಿದ್ದ, ಗೌಡ್ರ ಮನ್ಯಾಗೂ ಒಂದು ಆಕಳಿತ್ತ.
ಹಾ ಹಾ ಏನಾತಪ್ಪ? ಹೌದ್ ಹೌದ್ರಲ್ಲ.
ಗೌಡ್ರ ಮನ್ಯಾಗಿನ ಆಕಳು ಹೋರಿನ ಏದಿತ್ತು, ಗೌಳಿಗಳ ಮನ್ಯಾನ ಆಕಳು ಹೋರಿನ ಏದಿತ್ತು.
ಹೋರಿನ ಇದ್ದಿದ್ದು ಅಡ್ಡು.
ಎರಡು ಹೋರಿಕರ ಕೂಡಿ ಒಂದಾನೊಂದು ದಿನ ಮೇಯ್ಲಕ್ಕ ಅಡವಿಗೆ ಹೋದಾಗ ತಮ್ಮ
ಏನಾತಪ್ಪ ಅಲ್ಲಿ ಮುಂದ?
ಹೊಳಿದಂಡಿ ನೆಲ ಕಂಡಪಟ್ಟಿ ಜಿಗಟ್ ಮಣ್ಣ, ಸಾಣದೊಂದು ಸೊಂಟ ಮಠ ಹಾಳ ಹರಿತಿತ್ತು.
ಹಾ ಹಾ ಜಿಗಟ್ ಮಣ್ಣ, ಹಾ ಹಾ
ಆ ಹಳದಾಗ ಗೌಡ್ರ ಕರ ಏನ್ ಮಾಡ್ತು?
ಏನ್ ಮಾಡ್ತೀಯಪ್ಪ ಗೌಡ್ರ ಕರ?
ಗೌಡ ತಮ್ಮ ಅದ್ರ ಮೇ ಮ್ಯಾಲ ಕೈಯಾಡಿಸಿ ಮಲಿ ಕುಡಿಯೋದಕ್ಕನ ಇದನ್ನ ಮಟ್ಟಿ ಹೂಡ್ಬೇಕಂತ ಹೇಳಿ ಮಟ್ಟಿ ಹೂಡ್ಬೇಕಂತ ಹೇಳಿ ಯಾವಾಗ ಕರಿಗೆ ಹಾಲು ಬಿಟ್ಟು ಮೇಯಿಸಿದ್ದು ತಣ್ಣನ ಈಚಕ್ಕಿಂದ ಆಚೆಗೆ ಜಿಗದ್ ಹೋಗಿ ನಿಂತು.
ಹೌದ್ರಲ್ಲ. ಹಾ ಹಾ ಏ ಹೌದ್ರಲ್ಲ.
ಅವಾಗ ಗೌಳಿಗ್ಯಾರ ಕರ ಆತಿತ್ತ,
ಏನಾತ್ರಿಪ್ಪ ಗೌಳಿಗಾರ ಕರಕ್ಕ?
ದೋಸ್ತ ನಾನು ನೀನು ಎಲ್ಲ ಜೀವನಕ್ಕೆ ಅಂತ ಕರೆ ಮಾಡುವುದೇನು, ನಮ್ಮವ್ವ ನನಗೆ ಹಾಲ ಕುಡಿಸಿಲ್ಲ.
ಹಾ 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 ಹಾ
ಯಾಕೋ ನಿಮ್ಮವ್ವ ನಿನಗೆ ಹಾಲು ಕುಡಿಸಿಲ್ಲ?
ಹಾ
ಮಲೇರಿಯಾ ಕುಡ್ದದೇನು ಒಟ್ಟ ಕುಡ್ದನ ಕರೆ, ಅವ್ವ ನಮ್ಮದಾಗ ಹಾಲ ಇಲ್ಲ ಒಟ್ಟ.
ಹೌದ್ರಿಪ್ಪ. ಹೌದ್ರಿ.
ಯಾಕ ಅಂತ ಕೇಳಿ ನಾವು, ತಮ್ಮ ನೀ ಗೌಳ್ಗ್ಯಾರ ಮನ್ಯಾಗ ಹುಟ್ಟಿದಿ, ನಾ ಗೌಡ್ರ ಮನ್ಯಾಗ ಹುಟ್ಟೇನೆ.
ಯಾಕಂತ ಕೇಳಿದ? ಹಾ ಹಾ
ಗೌಡ ನಾ ಹುಟ್ಟೇನೆ ಅಂತೇಳಿ ನಮ್ಮವ್ಗ ಕಡ್ಲಿ ಬೇಳೆ ಹಾಕ್ಯಾನ, ಕಡ್ಲಿ ಬೇಳೆ ಹಾಕ್ಯಾನು.
ಹೌದ್ರಿಪ್ಪ.
ಆ ಮಾತಾನ ಹಾಲು ಕುಡಿಸ್ಯಾಳ ನಮ್ಮವ್ವ, ಅದಕ್ಕ ನೋಡ್ ನಾ ಹಿಂಗ ಜಿಗದ ನಿಂತಿದ್ದತ್ತ.
ಹೌದ್ ಹೌದ್ರಿಪ್ಪ.
ತಮ್ಮ ಯಾವಾಗಾಗ್ಲಿ ಹೆಂಗ ಹೇಳೇನ, ಗೌಳಿಗ್ಯಾರ ಕರ ಆಗ್ಬೇಡ್ರಿ, ಹೌದಿಲ್ಲ?
ಹಾ ಹಾ ಹೌದ್ರಲ್ಲ. ಹೌದ್ ಹೌದ್ರಿ.
ಗೌಡ್ರ ಮನ್ಯಾನ ಹೋರಿ ಕರ ಆಗ್ರಿ.
ಹಾ ಹಾ
ಅದಕ್ಕಿನ್ ಏನ್ ಹೇಳ್ತಾರಂದ್ರೆ ಇವರು, ತಮ್ಮ ಹುಟ್ಟಿ ಹುಟ್ಟಿ ಕಷ್ಟ ನಾದಿತ್ತು, ಎಷ್ಟ ಹೇಳಲಿ ನಾ ನಿಮಗ,
ಏನ್ ಹೇಳ್ತಾರಪ್ಪ? ಹಾ ಹಾ ಎಷ್ಟ ಹೇಳಲಿಲ್ಲ ನಿಮಗಂತ ಕೇಳ್ತಾನ.
ಹುಟ್ಟಿ ಹುಟ್ಟಿ ಕಷ್ಟ ಆಗಂಗಿಲ್ಲ.
ಹಾ ಹಾ ಹೌದ್ರಿಪ್ಪ.
ಇಲ್ಲಿ ಯಾಕೆ ಹುಟ್ಟುದೈತಿ ತಿಳ್ಕೊಳಿಕಂದ್ರ ಕಷ್ಟ ಆಕೈತಿ.
ಕಷ್ಟ ಆಕತಿ.
ಹೆಂಗ್ರಿ ಕಾಕ?
ಹೌದ್ ಹೌದ್ರಲ್ಲ.
ನಾವು ಬಂದದೀವಿ ಎದಕ್ಕ, ಇಲ್ಲಿ ಏನು ಕಾರ್ಯ ಮಾಡ್ಬೇಕಾಗೈತಿ, ನಾವು ಯಾವುದನ್ನು ತಿನ್ಬೇಕಾಗೈತಿ, ಯಾವುದನ್ನು ನೋಡ್ಬೇಕಾಗೈತಿ,
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಲ್ಲ.
ನಾವು ನೋಡುವ ದೃಷ್ಟಿ, ಮಾಡುವ ಕಾಯಕ, ಬರುವಂತ ಕೀರ್ತಿ ಅಪಕೀರ್ತಿಗಳ ಕಡೆ ಲಕ್ಷ್ಯ ಕೊಟ್ಟಿವಂದ್ರ ಏನಾಗ್ತೈತಿ ಅಂದ್ರ ತಮ್ಮ, ನಮ್ಮ ಸ್ವಾಧೀನ ನಾವು ಕಳ್ಕೊಂಡು ಬಿಡ್ತೀವಿ.
ಹಾ ಹಾ ಏನ್ ಆಕತ್ರಿಪ್ಪ? ಹಾ ಹಾ ನಮ್ಮ ಸ್ವಾಧೀನ ನಾವು ಕಳ್ಕೊತೀವ.
ಯಾಕ ತಿಳ್ಕೊ, ನಾಲ್ಕು ಮಂದಿ ಕೂಡಿ ಚಪ್ಪಳಿಗೆ ಬಡದ್ರಂದ್ರ ಕಿವಿ ನಿಗರ್ಸಿದೀವು, ಹೊತ್ತಿದ ಗಟಾರ್ಕ ಅನ್ನೋದು.
ಹಾ ಹಾ ಹೌದ್ ಹೌದ್ರಲ್ಲ.
ನಾಲ್ಕು ಮಂದಿ ಕೂಡಿ ಬೈದಾರಂದ್ರ ಅವ ಮುಂದಿನ ಮತ್ತ ಮುಂದಿನ ಕರೆ ಸಾಣಿ ಹಿಡ್ಸ್ಕೊಂಡ್ ಬರ್ತಾನ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದ್ರಲ್ಲ.
ಇವತ್ತು ಹೆಂಗಿರ್ಬೇಕಂದ್ರ ತಮ್ಮ, ಹೆಂಗ ಶ್ರೀಗಂಧ ಕೊಡ್ಡ ನೇ ತಿಕ್ಕಿ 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 ತಗದಂಗ ಹೆಂಗ ಸುವಾಸನೆ ಬರ್ತೈತ್ಲೆ, ಹಂಗ ಸುವಾಸನೆ ಬರ್ಬೇಕು ಈ ಮಾನವ ಜನ್ಮಕ್ಕೆ ನಾವು ಹುಟ್ಟಿ ಬಂದಿಂದ.
ಹಾ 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 ಹಂಗ ಬರ್ಬೇಕ್ರಿ. ಹೌದ್ ಹೌದ್ರಿಪ್ಪ.
ಆದ್ರೆ ಕನಿಷ್ಠ ಕಾರ್ಯ ನೀವು ಮಾಡ್ಯಾರಿ ಅಂದ್ರ ಮತ್ತೆ ಹೆಂಗಿದಕ್, ಹೌದಿಲ್ಲ?
ಹಾ ಹಾ ಹೌದ್ ಹೌದ್ರಲ್ಲ. ಏ ಸುವಾಸನೆ ಬರಂಗ ಹಾಡ್ತಾರ ಇನ್ನ.
ಹಿಂಗತ್ತೇನ ಇನ್ನ ಒಬ್ಬ ಏನ್ ಮಾಡ್ಯಾನ ಇವ್ರ ಅವ ಯಮ.
ಏ ಹಾಡ್ತಾರ. ಹಾ ಹಾ ಏನ್ ಮಾಡ್ಯಾನಪ್ಪ ಮುಂದೆ ಹೋಗ್ಲಿ ಹಂಗಾಟ.
ಯಮ ಏನ್ ಮಾಡ್ಯಾನಂದ್ರ ತಮ್ಮ, ಯಮ ತನ್ನ ತಂಗಿ ಸೂರ್ಯನ ಮಗಳು ಯಮಿ, ಅಣ್ಣ ನೀ ಜಗತ್ತಿಗೆಲ್ಲ ಜಗತ್ತಿಗೆಲ್ಲ ಶಿಕ್ಷೆ ಕೊಡ್ತಿ, ನೀ ಬಹಳ ಶಾಣೆ ಅದೀಪ, ನಿನ್ನ ಶಕ್ತಿ ಸಾಮರ್ಥ್ಯ ದ್ವಾಡ್ದೈತಿ ಅಂತೇಳಿ ತಂಗಿ ಹೇಳಿದಾಗ
ಹಾ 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 ಏನ್ ಮಾಡ್ತಾನಪ್ಪ ಯಮ್ಮ?
ಯಮ ಹೇಳ್ತಾನ, ಏ ತಂಗಿ, ಹಂಗಾದ್ರ ನಾನು ನೀನು ಕೂಡಿ ಸೃಷ್ಟಿ ರಚನಾ ಮಾಡೋನು ಬಾಯಿನ.
ಹಾ ಹೌದ್ರಲ್ಲ, ಹೌದ್ರಿಪ್ಪ.
ಯಮ ಹೇಳ್ತಾನ.
ಯಮ ಹೇಳ್ತಾನ.
ಏ ಹುಚ್ಚ ಅಂದಳಕಿ.
ಹಾ ಹಾ ಹಾ
ಏ ಹುಚ್ಚ, ನಾನು ನೀನು ಹುಟ್ಟಿ ಬಂದದ ಅದ ಬೀಜದಿಂದನ ಅದ ವೃಕ್ಷದಾಗನ.
ಹೌದ್ ಹೌದ್ರಿಪ್ಪ.
ಒಂದ ಗಿಡದ ಕಾಯಿ ಐತಂದ್ರ ಬೇವಿನಕಾಯಿ ಮಾವಿನಕಾಯಿ ಆಗ್ಲಾಕ್ ಬರಂಗಿಲ್ಲ.
ಹಂಗ್ಯಾಂಗ ಯಾಕೆ ಬರ್ತೈತಿ?
ಮತ್ತ ಹಾಲು ಕುಡಿದು ಬಿಟ್ಟು ತಿಲ್ಲಾಕ್ ಹೋಗ್ಬೇಡ ಅಣ್ಣ ಅಂತ ಹೇಳಿದಾಗ ಯಮಗ ಯಾವಾಗ ಪ್ರಜ್ಞೆ ಬತ್ತೋ ತಪ್ಪಿ ಎಮೆ ಅಂತಕ್ಕಂಥ ಹೆಣ್ಣು ಮಗಳ ಕಾಲು ಹಿಡಿದ ತಾಯಿ ನನ್ನ ಕ್ಷಮ ಮಾಡತ್ತೇಳಿ ಬೇಡ್ಕೊಂಡಾನ.
ಹೌದ್ ಹೌದ್ರಲ್ಲ. ಹಾ ಹಾ ಹೌದ್ರಲ್ಲ. ಹೌದ್ರಿ ಹೌದ್ರಿ.
ಹೌದಿಲ್ಲ? ಇವತ್ತು ಇವರು ಹೊತ್ತು ಹೊಂಡುದರಾಗಿ ಇವ್ರನ್ನ ಕಾಲು ಹಿಡಿಸ್ಕೊಂಡ ಬಿಡು.
ಯಾರು ನೀನ ತಾಯಿ ದೊಡ್ಡಕ್ಕೆ ಮಾತು ಕಾಲು ಹಿಡಿತಾರಂತೀರ ಇವ್ರು?
ಕೆಲಸಂಗ ಅವನ ಕಾಲು ಹಿಡ್ದ ಬಿಡ್ಬೇಕು.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದ್ರಲ್ಲ.
ಇಲ್ಲಿ ಕಂದ್ರ ಇವ್ರನ್ನ ಬಿಡಂಗೇ ಇಲ್ಲ.
ಹಾ ಮಾಸ್ತರ್, ಈಗ ನಾವು ಕೆಣಕಬೇಕಾಗೈತೆ.
ಹೌದಿಲ್ಲ?
ಕೆಣಕಿದ್ರ ಜಗಳ, ಉಲ್ಕಿದ್ರ ಕೂಸತ್ತ.
ಹಾ, ಏ ಕೆಣಕಿದ್ರ ಜಗಳ, ಉಲ್ಕಿದ್ರ ಬಸರ.
ಹಾ ಹಾ ಹೌದ್ರಲ್ಲ.
ಹೌದಿಲ್ಲ? ಹೆಂಗ ಕೆಣಕಬೇಕು?
ಹಾ
ಕೆಣಕಿದ್ರ ತಿಳ್ಕುತಕ್ಕ ಬಿಡಂಗಿಲ್ಲ ಇವ್ರನ್ನ.
<laughs> ಬಿಡಂಗಿಲ್ಲ.
ಹೌದಿಲ್ಲ?
ನಡಿಲ್ ಮಾಸ್ತರ.
ನೋಡೋಣ ತಮ್ಮ ಒಂದಿಟ್ಟ. ಅದಕ್ಕೆ ಹೆಂಗಂದ್ರ ಮಾಸ್ತರ, ನಾವು ಯಾಕಂದ್ರ ಆ ತಾಲೂಕದಿಂದ ಈ ತಾಲೂಕಿಗೆ ಬಂದದೀವಂದ್ರ ನಾವು ಮಾತಾಡತಕ್ಕಂತ ಮಾತಿನಲ್ಲಾಗ್ಲಿ, ಬಾರ್ಸಾಡ್ತಕ್ಕಂತ ವಾದ್ಯದಲ್ಲಾಗ್ಲಿ,
ಹೌದ್ರಿಪ್ಪ. ಹಾ ಹಾ ವಾದ್ಯದ ಆಗ್ಲಿ.
ಹೌದಿಲ್ಲ, ಹಾಡತಕ್ಕಂತ ಹಾಡಿನಲ್ಲಾಗ್ಲಿ ತಪ್ಪು ತಪ್ಪು ದೋಷಗಳಾಗುವುದು ಸಹಜ.
ಹೌದ್ರಲ್ಲ. ಹಾಡಿನಲ್ಲಾಗ್ಲಿ.
ಯಾಕಂದ್ರ ನಡೆಯುವ ಮನುಷ್ಯ ಎಡುವುದು ಸಹಜ.
ಹೌದ್ರಿಪ್ಪ. ಸಹಜಿರ್ಲ.
ಹೌದಿಲ್ಲ?
ಹೌದ್ರಿ.
ಅದಕ್ಕೆ ಈ ಎರಡೂ ಮಕ್ಕಳು ಏನೋ ಮಾತಾಡುವಾಗ, ಬಾರ್ಸಾಡುವಾಗ, ಹಾಡುವಾಗ ಅಕಸ್ಮಾತ್ ತಪ್ಪಾತಂದ್ರ ಹ್ಯಾಂಗ ಮನಿ ಒಳಗ ತಮ್ಮ ಮಕ್ಕಳ ತೊಡಿ ಮ್ಯಾಲ ಮಲಮೂತ್ರಗಳನ್ನು ವಿಸರ್ಜನೆ ಮಾಡಿದಾಗ ಆ ಮಲಮೂತ್ರಗಳಂತಕ್ಕಂಥ ಅದು ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ಮಕ್ಕಳನ್ನ ಹೆಂಗ ಅಪ್ಪಿ ಮುದ್ದಾಡ್ತಿರ್ಲ ಹಂಗ ಈ ಎರಡೂ ಮ್ಯಾಳಗಳನ್ನು ಇವತ್ತು ಈ ಪಾಮಲದಿನ್ನಿ ಗ್ರಾಮದಾಗ ಎರಡೂ ಮ್ಯಾಳಗಳ ತಮ್ಮ ಮಕ್ಕಳಂದ ಅಪ್ಪಿ ಮುದ್ದಾಡ್ಬೇಕಂತ ಹೇಳಿ ಎಲ್ಲಾರಿಗೂ, ಯಾಕಂದ್ರೆ ತಮ್ಮ ಹೋಗಿ ಕಾಲು ಬೀಳಕ್ಕಾಗುದಿಲ್ಲ, ಮೊದಲ ಟೈಮ್ ಭಾಳ ಆಗೈತಿ.
ಹಾಡುವಾಗ ಹಾ ಹಾ ಹೌದ್ರಿಪ್ಪ. ಏನ್ ಮಾಡ್ತಾರ? ಹಾ ಹಾ ಹೌದ್ರಿಪ್ಪ. ಹೌದ್ರಿ. ಹೌದ್ರಲ್ಲ. ಹೌದ್ರಿ. ಹೌದ್ ಹೌದ್ರಲ್ಲ ಮಾಸ್ತರ.
ಈ ಮೂರು ಮೈಕಿನ ಎಲ್ಲ ದೈವದ ಪಾದ ಅಂತ ಹೇಳಿ ತಿಳ್ಕೊಂಡು ಎಲ್ಲರಿಗೂ ಕೈ ಮುಗಿದು ವಿನಂತಿ ಪೂರ್ವಕವಾಗಿ ಬೇಡ್ಕೊಂಡು ಮತ್ತೆ ಇನ್ನು ಮುಂದೆ ಹೆಂಗ್ಯಾಂಗ ಬರ್ತೈತಿ ಒಂದು ಚೌಕ ಪದ ಅಂದ
ಹೌದ್ರಿಪ್ಪ. ಹೌದ್ರಲ್ಲ. ನೋಡೋಣಪ್ಪ.
ಈಗ ಸಣ್ಣ ಹೋಗಲಿದ್ದಮ್ಮ, ಈಗ ಚಾಲು
ನಡಿ ನಡಿಲಿ.
ಹೋಗ್ಯಾರ ಹೋಗ್.
ಆಗೈತಿ.